ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಮಂಗಳವಾರ. ತಿಂಡಿ ಎಲ್ಲ ಆಯಿತು. ತಿಂಡಿ ಎಲ್ಲ ತಿಂದ್ಕೊಂಡು ಉಪ್ಪಿಟ್ಟು ಮಾಡಿದೆ. ತಿಂದ್ಕೊಂಡು ಸ್ವಲ್ಪ ಟೆರೆಸ್ ಮೇಲೆ ಬಂದಿದ್ದೀನಿ. ಏನಕ್ಕೆ ಅಂದರೆ ಮೆಹಂದಿ ಎಲೆ ಎಲ್ಲ ಇಟ್ಟಿದ್ನೆಲ್ಲ ಒಣಗಿಸಿ, ಅದನ್ನೆಲ್ಲ ಪೌಡ್ರ್ ಮಾಡೋಣ ಅಂತೇಳಿ. ಕೆಳಗಡೆ ಅಷ್ಟು ಬಿಸಿಲು ಬರಲ್ಲ ಇವಾಗ, ಹಾಗೆ 12 ಗಂಟೆ ಆದಮೇಲೆ ಕೆಳಗಡೆ ಬಿಸಿಲು ಬರುವಂಥದ್ದು. ಅದಕ್ಕೆ ಟೆರೆಸ್ ಮೇಲೆ ತಂದು ಹಾಕಿದ್ದೀನಿ. ಮೆಹಂದಿ ಎಲೆಗಳೆಲ್ಲ ಒಣಗಿದ್ರೆ, ಇದು ಒಣಗೋದ್ರೊಳಗಡೆ ನಾನು ಹೋಗ್ಬಿಟ್ಟು ಇವಾಗ ಕಿಚನೆಲ್ಲ ಕ್ಲೀನ್ ಮಾಡಿ, ಅಂದರೆ ಎಲ್ಲ ಆಗಾಗೆ ಇದೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಟು ಬರೋದ್ರೊಳಗಡೆ ಇದು ಒಣಗಿರುತ್ತೆ. ಆಮೇಲೆ ಇದನ್ನು ತೊಗೊಂಡೋಗ್ಬಿಟ್ಟು ಪೌಡ್ರು ಮಾಡ್ಬೋದು ಅಂತೇಳಿ ಬಿಸಿಲಿಗೆ ತಂದು ಇಟ್ಟಿದ್ದೀನಿ. ನಿಮಗೆ ಅಲ್ಲಿ ಕಾಣಿಸ್ತಿದೆ ಒಂದು ಕವರಲ್ಲಿ ಹಾಕಿಟ್ಟಿದ್ದೀನಿ. ಅದಕ್ಕೆ ಅದನ್ನು ಹಾಗೆ ಒಂದೆರಡು ನಿಮಿಷ ಬಿಸಿಲಲ್ಲಿ ನಿಲ್ಲೋಣ ಅಂದರೆ ಏನಾಗ್ತಿದೆ ಅಂದರೆ, ಬಿಸಿಲಲ್ಲಿ ನಿಂತರೆ ಮತ್ತೆ ಮನೆ ಒಳಗಡೆ ಹೋದರೆ ಮತ್ತೆ ಚಳಿ ಚಳಿ ಅನ್ನಿಸ್ತಾ ಇರುತ್ತೆ. ಬಿಸಿಲಲ್ಲಿ ನಿಂತಾಗ ಚೆನ್ನಾಗಿರುತ್ತೆ, ಬೆಚ್ಚಗೆ, ಓಕೆ ಇಲ್ಲೇ ನಿಂತ್ಕೋಬೇಕು ಅಂತ. ಮತ್ತೆ ಮನೆ ಒಳಗಡೆ ಹೋದಾಗ ಮತ್ತೆ ಅದೇ ಥರನೇ. ಓಕೆ, ಮತ್ತೇನೋ 11ನೇ ತಾರೀಕಿಂದ ಮತ್ತೆ ಸೈಕ್ಲೋನ್ ಅಂತ ಹೇಳ್ತಾ ಇದ್ದಾರೆ. 11 ಅಂದರೆ ನಾಳೆ, ನಾಳೆಯಿಂದ ಮತ್ತೆ ಸೈಕ್ಲೋನ್ ಅಂತ ಅಮ್ಮನ ಮಾಮ ಏನೋ ಪೇಪರಲ್ಲಿ ಹೇಳ್ತಾಯಿದ್ರು. ಗೊತ್ತಿಲ್ಲ ಏನು ಸೈಕ್ಲೋನ್ ಆಗುತ್ತೆ ಏನೋ. ಫಸ್ಟು ನಾನು ರಾಗಿ ಎಲ್ಲ ಕ್ಲೀನ್ ಮಾಡಿಸಿ, ಅಂದರೆ ಮಿಲ್ ಮಾಡಿಸ್ಬೇಕಿತ್ತು, ಅದನ್ನೆಲ್ಲ ಹೋಗಿ ನೀಟಾಗಿ ಮಿಲ್ ಮಾಡಿಸ್ಕೊಂಡು ತೊಗೊಬಂದು ಬೆಳಿಗ್ಗೆ ಆಲ್ರೆಡಿ ಅದನ್ನ ಜರಡಿ ಹಿಡಿದು ಡಬ್ಬಕ್ಕೆಲ್ಲ ಹಾಕಿಟ್ಬಿಟ್ಟೆ. ಏಕೆಂದರೆ ಅದು ಬಿಸಿಲಲ್ಲಿ ಒಣಗಿಸಿ ರಾಗಿನ ಮಿಲ್ ಮಾಡಿಸಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ಹಿಟ್ಟು ಚೆನ್ನಾಗಿರುತ್ತೆ, ಮತ್ತು ಏನಂತ ಹೇಳ್ತಾರೆ, ಬೇಗ ಹಾಳಾಗಲ್ಲ. ಅಂದರೆ ಒಂದೊಂದು ಏನಾಗುತ್ತೆ ಅಂದರೆ ಬೇಗ ಹುಳಾಗ್ಬಿಡುತ್ತೆ. ರಾಗಿ ಹುಳಾಗಲ್ಲ, ರಾಗಿ ಹಿಟ್ಟು ಹುಳಾಗುವಂಥದ್ದು. ಅದಕ್ಕೆ ಬಿಸಿಲಲ್ಲಿ ಹಾಕಿ ಒಣಗಿಸಿದ್ರೆ ಏನೋ ಒಂಥರ ಸಮಾಧಾನ, ಅದು ಅಭ್ಯಾಸ ಆಗಿಬಿಟ್ಟಿದೆ. ಅದಕ್ಕೆ ನಾನೆಲ್ಲ ಬಿಸಿಲಿಗೆ ಹಾಕಿ ಒಣಗಿಸಿಟ್ಟಿದ್ದೆ. ಅಂದರೆ ಇದು ಶನಿವಾರನೇ ಮಾಡಬೇಕಿತ್ತು, ಶನಿವಾರ ಮೈನನ ಮನೆಗೆ ಹೋದ್ನಲ್ಲ, ಮಾಡೋಕ್ಕಾಗಿಲ್ಲ. ಅದಕ್ಕೆ ನಿನ್ನೆ ಬಿಸಿಲಿಗೆ ಹಾಕ್ಬಿಟ್ಟು ಸಂಜೆನೇ ಹೋಗ್ಬಿಟ್ಟು ಮಾಮನಿಗೆ ಆಫೀಸ್ ಮುಗಿದ್ಮೇಲೆ ಬನ್ನಿ ಅಂತ ಹೇಳಿದೆ, ಬಂದರು. ಆಮೇಲೆ ಹೋಗ್ಬಿಟ್ಟು ಮಿಲ್ ಮಾಡಿಸ್ಕೊಂಡು ತಂದು ಇವಾಗ ಆಲ್ರೆಡಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಎತ್ತಿಟ್ಟಾಯಿತು. ಅದಕ್ಕೆ ಇವತ್ತೇನು ಕೆಲಸ ಇರಲಿಲ್ಲ, ಇದನ್ನೆಲ್ಲ ಸ್ವಲ್ಪ ಮಾಡೋಣ ಅಂಥೇಳಿ ಪೌಡ್ರು ಮಾಡೋಕ್ಕೆ ಎಲ್ಲ ರೆಡಿ ಮಾಡಿದ್ದೀನಿ. ಓಕೆ, ತೋರಿಸ್ತೀನಿ ರೀ. ನೋಡಿ ಅಲ್ಲಿ ಇಲ್ಲಿ ನೋಡಿ ಅರ್ಧ ಬಿಸಿಲು ಬಂದಿದೆ, ನಿಮಗೆ ಕಾಣಿಸ್ತಾ ಇರೋದು. ಈ ಕಡೆ ಬಿಸಿಲಿಲ್ಲ, ಆ ಕಡೆ ಮಾತ್ರ ಬಿಸಿಲಿದೆ. ಈ ಕಪ್ಪು ಕಾಣಿಸ್ತಾ ಇದೆ ನೋಡಿ, ಈ ಕಡೆಗೆ ನೆರಳು, ಆ ಕಡೆಗೆ ಬಿಸಿಲಿದೆ. ಅದಕ್ಕೆ ನಾನು ಅಲ್ಲಿ ಒಣಗಾಕಿ ಬಂದಿದ್ದೀನಿ, ಒಣಗಲಿ ಚೆನ್ನಾಗಿ. ಆಮೇಲೆ ಎತ್ಕೊ ಬಂದುಬಿಟ್ಟು ಅದನ್ನು ಪೌಡ್ರು ಮಾಡ್ತೀನಿ. ತುಂಬ ದಿನ ಆಯಿತು ಅದನ್ನು ತೊಗೊಬಂದು, ಪೌಡ್ರೇ ಮಾಡೋಕ್ಕಾಗಿಲ್ಲ ನನಗೆ.
ಟೈಮ್ ಬಂದು ಇವಾಗ 11:30 ಆಗ್ತಾಯಿದೆ. ಮೆಹಂದಿ ಸೊಪ್ಪನ್ನೆಲ್ಲ ಎತ್ಕೊಬಂದಿದ್ದೀನಿ. ಅಂದರೆ ಎಲೆಗಳು ಚೆನ್ನಾಗಿ ಒಣಗಿದೆ ನೋಡಿ. ಹಿಂಗೆ ಮಾಡಿದರೆ ಪೌಡ್ರ್ ಆಗಿಬಿಡುತ್ತೆ. ಆದಷ್ಟು ಮೇಲೆ ಈ ಥರ ಸುಮ್ಮನೆ ಹೀಗೆ ಮಾಡುವಾಗ ಒಂಥರ ಖುಷಿ ಅನಿಸುತ್ತಲ್ಲ, ಅದಕ್ಕೆ ಸುಮ್ಮನೆ ಈಗ ಮಾಡೋದು. ಆ ಥರ ಮಾಡಿ ಅಂದರೆ ಕೈಯಲ್ಲಿ ಇದು ಮಾಡಿದ್ರೇ ಪೌಡ್ರ್ ಆಗುತ್ತೆ, ಆದರೆ ನೈಸ್ ಪೌಡ್ರ್ ಆಗಲ್ಲ ಅಷ್ಟೇ. ಅದಕ್ಕೆ ಇವಾಗ ಪೌಡ್ರ್ ಮಾಡೋಣ ಅಂತೇಳಿ ಎಲ್ಲ ಮಿಕ್ಸಿ ಜಾರು ಎಲ್ಲ ಡ್ರೈ ಮಾಡಿ, ಅಂದರೆ ಬೆಕ್ಕು ಹೋಗಿ ಅಲ್ಲಿ ಮಲ್ಕೊಬಿಡುತ್ತೆ, ಅದಕ್ಕೆ ನೋಡ್ತಾ ಇದ್ದೆ ಅಷ್ಟೇ. ಮಿಕ್ಸಿ ಜಾರ್ನೆಲ್ಲ ಡ್ರೈ ಮಾಡಿಟ್ಟಿದ್ದೀನಿ. ಮಾಡಿಬಿಟ್ಟು ಇವಾಗ ಇದನ್ನು ಪೌಡ್ರು ಮಾಡಬೇಕು. ಹಾಗೆ ಇನ್ನೊಂದು ವಿಷಯ ಏನಂದರೆ, ಈಗ ಟೈಮ್ ಬಂದು 11:30. 11 ಗಂಟೆಯಲ್ಲಿ ಮೋಹನ್ ಮಾಮ ಆಫೀಸಿಂದ ಫೋನ್ ಮಾಡಿದರು. ಅಂದರೆ ಅವ್ರ ಆಫೀಸಲ್ಲಿ ಒಬ್ಬರು ಒಂದು ಹುಡುಗ ಕೆಲಸ ಮಾಡ್ತಾನೆ, ಅಂದರೆ ಟೆಂಪ್ರವರಿ ಕೆಲಸ ಮಾಡೋದು, ಅಂದರೆ ಪರ್ಮನೆಂಟ್ ಅಲ್ಲ ಕೆಲಸ, ಟೆಂಪ್ರವರಿ ಕೆಲಸ ಮಾಡಿಕೊಂಡು ಇದ್ದ. ಅವನಿಗೆ ಇವಾಗ ಒಂದು 2.5 2 ತಿಂಗಳಾಗಿರ್ಬೇಕಷ್ಟೇ ಮದುವೆಯಾಗಿ. ಆ ಹುಡುಗಿ ಅಂದರೆ ಹುಡುಗನ ಹೆಂಡ್ತಿ, ಆ ಹುಡುಗನಿಗೆ ಎರಡನೇ ಮದುವೆ ಇದು. ಮೊದಲನೇ ಮದುವೆ ಏನಾಗಿ, ಅವನ ಮೊದಲನೇ ಹೆಂಡ್ತಿ ಏನಾಗಿ ಸತ್ತೋದ್ಲು ಗೊತ್ತಿಲ್ಲ. ಆದರೆ ಎರಡನೇ ಮದುವೆ ಇತ್ತೀಚೆಗೆ 2-2.5 ತಿಂಗಳಿಂದ ಆಗಿರುವಂಥದ್ದು. ನೆನ್ನೆ ಯಾವುದೋ ದೇವಸ್ಥಾನಕ್ಕೋ ಅಥವಾ ಎಲ್ಲ ಜಾತ್ರೆಗೆ ಏನೋ ಹೋಗಿದ್ರಂತೆ. ಅಂದರೆ ಮೋಹನ್ ಮಾಮನಿಗೆ ಏನು ವಿಷಯ ಗೊತ್ತೋ ಅದನ್ನು ನನಗೆ ಹೇಳಿರುವಂಥದ್ದು. ಜಾತ್ರೆಗೆ ಹೋಗಿದ್ರಂತೆ, ಅಲ್ಲಿ ಹಾಗೆ ಲೋ BP ಆಗಿ ಬಿದ್ದೋಗಿದ್ದಾಳೆ ಹುಡುಗಿ. ಮತ್ತು ಹಾಸ್ಪಿಟ್ಲಿಗೆ ಬಂದು ತೋರಿಸಿದ್ರೆ, ಅಂದರೆ ಹಾಸ್ಪಿಟ್ಲಿಗೆ ಕರ್ಕೊಬಂದ ತಕ್ಷಣವೇ ಇಲ್ಲ ತೀರೋಗಿದ್ದಾರೆ ಅಂತ ಹೇಳ್ಬಿಟ್ರಂತೆ. ನನಗೆ ಇವಾಗ 11 ಗಂಟೆಲಿ ಫೋನ್ ಮಾಡಿಬಿಟ್ಟು ಈ ಥರ ರೆಡ್ಡಿ ಹೆಂಡ್ತಿ ಈ ಥರ ಸತ್ತೋಗ್ಬಿಟ್ಲು ಅಂದ ತಕ್ಷಣ ಫುಲ್ ಹಾಂ ಹೌದಾ ರೆಡ್ಡಿ ಹೆಂಡ್ತಿ ಸತ್ತೋಗ್ಬಿಟ್ಲ ಅಂತ ಒಂಥರ ಶಾಕ್ ಆದಂಗೆ ಆಗ್ಬಿಡ್ತು. ಏಕೆಂದರೆ ಇವಾಗ 2 ತಿಂಗಳು 2.5 ತಿಂಗಳಲ್ಲಿ ಪಾಪ ಹುಡುಗನ ಮದುವೆ ಆಗಿರೋದು, ಅದು ಎರಡನೇ ಮದುವೆ. ಮೊದಲನೇ ಹೆಂಡ್ತಿನೂ ಸತ್ತೋಗಿದ್ದಾಳ, ಇದು ಎರಡನೇ ಮದುವೆ. ಈಗ ಎರಡನೇ ಹೆಂಡ್ತಿ ಏಜ್ ಬಂದು 24 ವರ್ಷ ಅಂತೇನೋ ಹೇಳಿದ್ರಂತೆ. ಅದಕ್ಕೆ ಇವಾಗ ಅದು ಪೊಲೀಸ್ ಕೇಸ್ ಏನೋ ಆಗಿ, ಅಂದರೆ ಕೇಸ್ ಅಂದರೆ ಇವಾಗ ಹುಡುಗಿ ಮನೆಯವ್ರಿಗೆ ಏನಾದ್ರು ಡೌಟ್ ಇದ್ದರೆ ಏನೋ ಗೊತ್ತಿಲ್ಲ, ಒಟ್ಟಲ್ಲಿ ಪೊಲೀಸ್ ಕೇಸ್ ಆಗಿದೆ. ಅದಕ್ಕೆ ಪೊಲೀಸರೆಲ್ಲ ಬಂದಿದ್ದಾರೆ. ಏನು ರೀಸನ್ ಏನು ಅಂತ ಗೊತ್ತಿಲ್ಲ. ಆದರೆ ನಮಗೆ ಗೊತ್ತಾಗಿರೋದು ಲೋ BP ಆಗಿ ಸತ್ತೋಗಿರೋದು ಅಂತೇಳಿ ಗೊತ್ತಾಯಿತು ವಿಷಯ. ಹಾಗೆ ಪೊಲೀಸ್ ಕೇಸ್ ಆಗಿದೆ, ನೋಡಬೇಕು ಏನಾದರೂ ಆಗಿದ್ದಿದ್ರೆ ಗೊತ್ತಾಗುತ್ತೆ ಸ್ವಲ್ಪ ದಿನದಲ್ಲೇ ಅಂತ ಹೇಳಿದ್ರು. ನಿಜವಾಗ್ಲೂ ಒಂಥರ ಶಾಕ್ ಆಗೋಯ್ತು. ಅಯ್ಯಪ್ಪ, ಈಗ 2-2.5 ತಿಂಗಳಿಂದ ಮದುವೆ ಆದ ಹುಡುಗ, ಆಗಲೇ ನೋಡಿದ್ರೆ ಇದು ಎರಡನೇ ಮದುವೆ, ಈ ಹುಡುಗಿನೂ ಸತ್ತೋಗ್ಬಿಟ್ಲಾ ಅಂತ ಒಂಥರ ಅನ್ನಿಸ್ಬಿಡ್ತು. ಸಡನ್ನಾಗಿ ಈ ಥರ ಹೇಳ್ದಾಗ ಒಂಥರ ಮೈ ಹೆಂಗೆ ಅನ್ಸುತ್ತೆ ಹೇಳಿ, ಪಾಪ ಒಂಥರ ಶಾಕ್. ನಾನು ಬಟ್ಟೆ ತೊಳಿತಾ ಇದ್ದೆ, ಅದನ್ನು ಅಂತೇಳಿ ಬಂದು ಕೇಳಿರುವ ಆ ಥರ ಆಗೋಯ್ತು. ಒಂಥರ ಬೇಜಾರಿನ ವಿಷಯನೇ. ಹೇಗೆ ಅಂದರೆ ಒಂದು ವರ್ಷನೂ ಆಗಿಲ್ಲ, ಏನಿಲ್ಲ, ಇತ್ತೀಚೆಗೆ ಮದುವೆ ಆಗಿರೋದಲ್ಲ, ಅದರಿಂದ ಯಪ್ಪ ಮೈ ಜುಮ್ಮನ್ನತ್ತೆ. ಎರಡನೇ ಹೆಂಡ್ತಿ, ಮೊದಲನೇ ಹೆಂಡ್ತಿ ಏನೋ ಸತ್ತೋದ್ಲು ಬಿಡಿ, ಏನೋ ಏನಾಗಿತ್ತು ಅಂತ ಗೊತ್ತಿಲ್ಲ ರೀಸನು. ಎರಡನೇ ಹೆಂಡ್ತಿಗೆ ಈಗ ಲೋ BP ಆಗಿ ಸತ್ತೋಗಿರೋದು. ಓಕೆ, ಗೊತ್ತಿಲ್ಲ, ಏನಾದ್ರು ಪ್ರಾಬ್ಲಮ್ಮು, ಏನಾದರೂ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಆ ಥರದ್ದು ಏನಾದರೂ ಇಲ್ಲ ಅಂದರೆ ಏನಾದರೂ ಸಣ್ಣ ಪುಟ್ಟ ಪ್ರಾಬ್ಲಮ್ ಅಂತೂ ಬಂದೇ ಬರುತ್ತೆ. ಗಂಡ ಹೆಂಡತಿ ಅಂದಮೇಲೆ ಅಯ್ಯೋ ಒಂದ ಎರಡ ತುಂಬ ಇರುತ್ತೆ. ಅದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು. ಏಕೆಂದರೆ ಇವಾಗ 2 ತಿಂಗಳಾಗಿದೆ ಮದುವೆ ಆಗಿ ಅಂದರೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ ಇದೆ. ನನಗೆ ಇವಾಗ ಮದುವೆ ಆಗಿ 18 ವರ್ಷ ಆಗಿದ್ದರೂ ಕೂಡ ಇನ್ನೂ ಎಷ್ಟೋ ವಿಷಯಗಳು ನಮ್ಗೆ ಅರ್ಥನೇ ಆಗಿರಲ್ಲ. ನಾವು ಅವ್ರಿಗೆ ಅರ್ಥ ಆಗಿರಲ್ಲ, ಅವರು ನಮ್ಗೆ ಅರ್ಥ ಆಗಿರಲ್ಲ. ಅಂದರೆ ಹೋಗ್ತಾ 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 ಏನಾಗುತ್ತೆ ಅಂದರೆ ಒಂದೊಂದೇ ಒಂದೊಂದೇ ಕಲಿತಾ ಹೋಗ್ತಾ, ಅಂದರೆ ಅವ್ರ ಬಗ್ಗೆ ತಿಳ್ಕೊಳ್ತಾ ಹೋಗ್ತಾ ಇರ್ತೀವಿ. ಸಡನ್ನಾಗಿ ಅಡ್ಜಸ್ಟ್ ಆಗೋದು ಕಷ್ಟನೇ ಆಗಿರುತ್ತೆ. ಗೊತ್ತಿಲ್ಲ ಅವ್ರ ಲೈಫಲ್ಲಿ ಏನಾಗಿರುತ್ತೆ ಏನು ಅಂತ. ಏನೂ ಆಗದೆ ಇರಲಿ ಅಂತಲೇ ಕೇಳ್ಕೊಳ್ಳೋಣ. ಅಂದರೆ ನಾವೇ ಇಷ್ಟು ವರ್ಷ ಆಗಿದ್ರು ಸ್ವಲ್ಪ ಅರ್ಥ ಮಾಡ್ಕೊಂಡಿರೋದು ಕಡಿಮೆನೇ ಅಂತ ಹೇಳ್ಬೋದು. ಅರ್ಥ ಮಾಡ್ಕೋತಾ ಇದ್ದೀವಿ ಇನ್ನೂ ಕೂಡ, ನಾವು ಸಾಯೋ ತನಕನೂ ಕೂಡ ಅರ್ಥ ಮಾಡ್ಕೋತಾನೆ ಇರ್ತೀವಿ. ಆ ಥರ ಸಡನ್ನಾಗಿ 2 ತಿಂಗಳಿಂದ ಮದುವೆ ಆಗಿದೆ, ಇವಾಗ ಸಡನ್ನಾಗಿ ಫುಲ್ ಎಲ್ಲ ಅರ್ಥ ಮಾಡ್ಕೋಬೇಕಂದ್ರೆ ತುಂಬ ಕಷ್ಟ ಇದೆ. ಲೈಫ್ ಹೋಗ್ತಾ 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 ಸ್ವಲ್ಪ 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 ಅರ್ಥ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಹಾಗೆ. ಆಮೇಲೆ ಗಂಡ ಹೆಂಡತಿ ಅಂದರೆ ಏನಂದರೆ ಅಂಡರ್ಸ್ಟ್ಯಾಂಡಿಂಗು ತುಂಬ ಮುಖ್ಯ. ಹಾಗೆ ಏನಂದರೆ ಒಬ್ರಿಗೇನ ಏನಂತ ಹೇಳ್ತಾರೆ, ಅವ್ರು ಏನೋ ಒಂದು ತಪ್ಪು ಮಾಡಿದ್ದಾರೆ ಅದಕ್ಕೆ ನಾನು ಅದೇ ಥರ ಮಾಡ್ತೇನೆ ಅನ್ನೋ ಥರ ಇರಬಾರ್ದು. ಮಾಡ್ಕೊಂಡಿದ್ದ ಏನೋ ಒಂದು ತಪ್ಪು ಮಾಡಿರ್ತಾರೆ ಬಿಡು ಆಯಿತು ಅನ್ನೋ ಥರ ಬಿಟ್ಬಿಡ್ಬೇಕು ಅದನ್ನು. ಇಲ್ಲ ಅವ್ರು ಹಂಗೆ ಮಾಡಿಬಿಟ್ಟಿದ್ದಾರೆ, ನಾನು ಯಾಕೆ ಹೀಗೆ ಈ ಥರ ಇರಬೇಕು, ನಾನು ಅವ್ರಿಗೆ ಅದೇ ಥರನೇ ಮಾಡ್ತೀನಿ, ಆ ಥರದ್ದೆಲ್ಲ ಹೋಗ್ಬಾರ್ದು. ಯಾರಾದರೂ ಒಬ್ಬರು ಸೋತು ಇದ್ದರೆ ಮುಂದೆ ಏನು ಬಂಡಿ ಚಕ್ರ ಹೋಗ್ತಾ ಇರುತ್ತೆ. ಇಲ್ಲ ನಾನು ಆ ಥರ ಎಲ್ಲ ಇಲ್ಲ ಅಂದರೆ ಸ್ವಲ್ಪ ಕಷ್ಟ ಲೈಫ್. ಬಿಡಿ, ಅದೆಲ್ಲ ಹೇಳ್ತಾ ಇದ್ದರೆ ಹೋಗ್ತಾನೆ ಇರುತ್ತೆ ಟಾಪಿಕ್ಕು. ಇವಾಗ ನನ್ನ ಮೆಹಂದಿ ಸೊಪ್ಪು ಏನಿದೆ ಅದನ್ನು ಪೌಡ್ರು ಮಾಡೋಣ. ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಅಂದರೆ ಕೌಂಟ್ರ್ ಟಾಪು ಫುಲ್, ಅಂದರೆ ಬೆಳಿಗ್ಗೆ ತಿಂಡಿ ಮಾಡಿದ್ನಲ್ಲ ಅದು ಫುಲ್ಲು ಗಲೀಜಾಗಿತ್ತು, ಅದನ್ನು ಅಷ್ಟೇ ಕ್ಲೀನ್ ಮಾಡಿರೋದು. ಇನ್ನು ಕೆಳಗಡೆ ಕಸ ಗುಡಿಸಿ ಒರೆಸೋದು ಏನೂ ಮಾಡಿಲ್ಲ. ಇದೆಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಆಮೇಲೆ ಮಾಡ್ಕೊಳ್ಳೋಣ ಅಂಥೇಳಿ. ಓಕೆ, ಅದಕ್ಕೆ ಎಲ್ಲ ಪಾತ್ರೆಗಳು ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಎಲ್ಲ ಸ್ವಲ್ಪ ಸ್ವಲ್ಪ ಆ ಕಡೆ ಈ ಕಡೆ ಮಾಡಿಟ್ಟಿದ್ದೀನಿ. ಮತ್ತೆ ಇದೆಲ್ಲ ಪೌಡ್ರು ಮಾಡಿದ್ಮೇಲೆ ಮತ್ತೆ ಒಂದ್ಸರಿ ಕ್ಲೀನ್ ಮಾಡಬೇಕು ಅದರಿಂದ.
ಇದೇನಾಗುತ್ತೆ ಅಂದರೆ ಪೌಡ್ರ್ ಆದಮೇಲೆ ಸ್ವಲ್ಪನೇ ಆಗಿಬಿಡುತ್ತೆ. ಅದಕ್ಕೆ ಪೌಡ್ರು ಮಾಡ್ತಾ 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 ಇನ್ನೊಂದು ಸ್ವಲ್ಪ ಎಲೆಗಳನ್ನ ಹಾಕ್ಕೊಂಡು ಪೌಡ್ರು ಮಾಡ್ಕೋಬೇಕು. ಪೌಡ್ರೆಲ್ಲ ಮಾಡಿಕೊಂಡು ನಾನು ಟಿಫಾಯ್ ಮೇಲೆ ಒಂದು ನ್ಯೂಸ್ ಪೇಪರ್ನ ಹಾಕಿಟ್ಟಿದ್ದೆ. ಅದ್ರ ಮೇಲೆ ಆ ಪೌಡರ್ ಮಾಡೋದು, ಹೊರ್ಗಡೆ ತಂದು ಹಾಕೋದು, ಆ ಥರ ಮಾಡ್ತಾಯಿದ್ದೆ. ಇಲ್ಲಾಂದರೆ ಆ ಡಸ್ಟು ಫುಲ್ಲು ಅಡುಗೆ ಮನೇಲೆಲ್ಲ ಆಗುತ್ತೆ ಅಂಥೇಳಿ ಆ ಥರ ಮಾಡಿದೆ. ನೀಟಾಗಿ ಎಲ್ಲನೂ ಪೌಡ್ರು ಮಾಡಿ ಇಟ್ಕೊಂಡು ಇವಾಗ ಅದನ್ನು ಜರಡಿ ಆಡ್ತಾಯಿದ್ದೀನಿ. ಜರಡಿ ಆಡಿಲ್ಲ ಅಂದರೆ ಅದು ನೈಸ್ ಆಗಲ್ಲ, ಜರಡಿ ಆಡಲೇಬೇಕು, ಇಲ್ಲಾಂದರೆ ಅದು ತರಿ ತರಿ ಥರ ಆಗುತ್ತೆ. ಆದ್ದರಿಂದ ಇವಾಗ ನೀಟಾಗಿ ಎಷ್ಟು ಎಲೆ ಇತ್ತು ಅದನ್ನೆಲ್ಲ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ತಂದು ತುಂಬ ತಿಂಗಳೇ ಆಯಿತು. ನಾನು ಅದನ್ನು ಒಂದು ಒಣಗಿಸ್ಬಿಟ್ಟು ಕವರಲ್ಲಿ ಎತ್ತಿಟ್ಕೊಂಡಿದ್ದೆ, ಮತ್ತು ಅದು ನೆನಪೇ ಇಲ್ಲ ನೋಡಿ. ಅದಕ್ಕೆ ಇವಾಗ ನೆನಪಾಗಿ ಅದನ್ನು ಒಣಗಿಸಿ ಪೌಡ್ರು ಮಾಡ್ತಾ ಇರುವಂಥದ್ದು. ನೋಡೋಣ, ಇದು ಮೆಹಂದಿ ಪೌಡರು ಯೂಸ್ ಮಾಡೋಣ, ಯಾವ ಥರ ಬರುತ್ತೆ ಏನು ಅಂತ ಗೊತ್ತಿಲ್ಲ ನನಗಂತೂ. ಯೂಸ್ ಮಾಡಿದಾಗ ನಾನು ಖಂಡಿತ ತೋರಿಸ್ತೀನಿ. ಈ ರೀತಿಯಾಗಿ ಪೌಡ್ರನ್ನ ಯೂಸ್ ಮಾಡ್ತಾ ಇರೋದು ಫಸ್ಟ್ ಟೈಮು. ಯಾವಾಗಲೂ ನಾನು ಅಂಗಡಿಯಲ್ಲಿ ತಂದು ಅದನ್ನು ಮೆಹಂದಿ ಪೌಡ್ರನ್ನ ಯೂಸ್ ಮಾಡುವಂಥದ್ದು. ಫಸ್ಟ್ ಟೈಮ್ ಈ ಥರ ಯೂಸ್ ಮಾಡ್ತಾ ಇರೋದು. ಹಾಗೆ ಇನ್ನೊಂದೇನೆಂದರೆ, ಡೈರೆಕ್ಟಾಗಿ ಈ ಪೌಡರ್ ಏನಿದೆ ಅಂದರೆ ನಾನು ಮಾಡಿರುವಂಥ ಪೌಡರ್ ಏನಿದೆ ಇದನ್ನು ಡೈರೆಕ್ಟಾಗಿ ಕೂದಲಿಗೆ ಅಪ್ಲೈ ಮಾಡೋದಕ್ಕೆ ಆಗೋದಿಲ್ಲ. ಯಾಕೆ ಅಂದರೆ ನೀವು ನೋಡಿರ್ಬೋದು, ಅಂಗಡಿಯಲ್ಲಿ ತಂದಿರುವಂಥ ಮೆಹಂದಿ ಪೌಡರು ಏನಾಗುತ್ತೆ, ಅದರಲ್ಲಿ ಚಿಗುರೆ ಪುಡಿ ಅಂತ ಹೇಳಿ ಸಿಗುತ್ತೆ. ಎಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ವೋ ನನಗಂತೂ ಗೊತ್ತಿಲ್ಲ. ಚಿಗುರೆ ಪುಡಿ ಅಂತ ಹೇಳಿ ಸಿಗುತ್ತೆ. ಹಿಂದೆ ಸೀಗೆಕಾಯಿಗೆ ಅದನ್ನು ಮಿಕ್ಸ್ ಮಾಡ್ತಾಯಿದ್ರು. ಅದೇನಾಗುತ್ತೆ ಅಂದರೆ ಸ್ವಲ್ಪ ಲೋಳೆ ಲೋಳೆ ಥರ ಬರುತ್ತೆ. ಅದನ್ನು ಮೆಹಂದಿಗೆ ಮಿಕ್ಸ್ ಮಾಡಿರ್ತಾರೆ. ಅಂದರೆ ನಾವು ಅಂಗಡಿಯಿಂದ ತರ್ತೀವಿ ನೋಡಿ, ಆ ಮೆಹಂದಿಗೆ ಆ ಚಿಗುರೆ ಪೌಡರ್ನ ಮಿಕ್ಸ್ ಮಾಡಿರ್ತಾರೆ. ಅದ್ರ ಜೊತೆಗೆ ಇನ್ನೆಲ್ಲ ಬೇರೆ ಎಲೆಗಳು ಎಲ್ಲ ಮಿಕ್ಸ್ ಮಾಡಿರ್ತಾರೆ. ಅದು ಸ್ವಲ್ಪ ಲೋಳೆ ಥರ ಇದ್ದರೆ ಆ ಕೂದಲಿಗೂ ಅಪ್ಲೈ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇದನ್ನು ಬರೀ ಮೆಹಂದಿನ ಅಪ್ಲೈ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅವಾಗ ಏನಾಗುತ್ತೆ, ನಾವು ಬರೀ ಮೆಹಂದಿನ ಅಪ್ಲೈ ಮಾಡಿದ್ರೆ ಅದು ಒಂಥರ ಕೂದಲಲ್ಲಿ ನೀಟಾಗಿ ಕೂರಲ್ಲ. ನೀವು ನೋಡಿರ್ಬೋದು, ಬರೀ ಮೆಹಂದಿ ಎಲೆನ ರುಬ್ಬಿ ಅದು ಯಾವ ಥರ ಆಗುತ್ತೆ ನೋಡಿ. ಒಂದು ರೀತಿ ಅಂಟೋದೇ ಇಲ್ಲ. ಅದು ಸ್ವಲ್ಪ ಲೋಳೆ ಥರ ಆಗಬೇಕು ಅಂದರೆ ಅದಕ್ಕೆ ಚಿಗರೆ ಪುಡಿನ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಸ್ವಲ್ಪ ಲೋಳೆ ಲೋಳೆ ಥರ ಬರುತ್ತೆ. ಇಲ್ಲಿ ನಾನು ಚಿಗರೆ ಪುಡಿ ಏನು ಮಿಕ್ಸ್ ಮಾಡಿಲ್ಲ, ಬರೀ ಮೆಹಂದಿ ಪೌಡರ್ನ ಇಲ್ಲಿ ಪೌಡ್ರು ಮಾಡಿ ಇಟ್ಕೊಂಡಿರುವಂಥದ್ದು. ಅದಕ್ಕೆ ನಾನು ಮುಂದೆ ಏನಾದರೂ ಮೆಹಂದಿ ಏನಾದರೂ ಯೂಸ್ ಮಾಡುವಾಗ ಇದು ಸ್ವಲ್ಪ ಅಂದರೆ ಈ ನ್ಯಾಚುರಲಾಗಿ ನಾನು ಏನು ಮೆಹಂದಿ ಪೌಡರ್ನ ಮಾಡ್ಕೊಂಡಿದ್ದೀನಿ ಇದು ಸ್ವಲ್ಪ, ಇದ್ರ ಜೊತೆಗೆ ಅಂಗಡಿ ಪೌಡರ್ ಏನಿದೆ ಅದನ್ನು ಸ್ವಲ್ಪ ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ಕೋಬೇಕು. ಬರೀ ಇದೇ ಹಾಕ್ತೀನಿ ಅಂದರೆ ಕೂದಲಿಗೆ ಅದು ಕೂದಲಲ್ಲಿ ಕೂರೋದೇ ಇಲ್ಲ. ಈಗ ನಾರ್ಮಲಾಗಿ ಮೆಹಂದಿ ಹಾಕ್ತೀವಲ್ಲ ಆ ಥರ ಕೂರಲ್ಲ, ಆ ಕಡೆ ಈ ಕಡೆ ಉದುರೋಗ್ತಾ ಇರುತ್ತೆ, ಆ ಥರ ಆಗಿಬಿಡುತ್ತೆ. ಅದರಿಂದ ಇದನ್ನು ಆ ಮೆಹಂದಿ ಯೂಸ್ ಮಾಡಿದಾಗ ಅದ್ರ ಜೊತೆಗೆ ಒಂದೆರಡು ಸ್ಪೂನು ಇದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಬೆಟರು. ಅದಕ್ಕೆ ನಾನು ಇವಾಗ ಸದ್ಯಕ್ಕೆ ಪೌಡ್ರು ಮಾಡಿಟ್ಟಿದ್ದೀನಿ. ನೋಡಿ ಎಷ್ಟು ಪೌಡರ್ ಎಲೆಗಳಿತ್ತು ನೋಡೋದಕ್ಕೆ ಒಂದು ದೊಡ್ಡ ಕವರ್ ತುಂಬ ಒಣಗಿಸಿ ಎಲೆಗಳನ್ನ ಇಟ್ಟಿದ್ದೆ. ಪೌಡರ್ ಆಗಿದ್ದು ನೋಡಿ ಇಷ್ಟೇ ಇಷ್ಟು. ನನಗೆ ಒಂಥರ ಆಶ್ಚರ್ಯ ಆಗ್ತಿತ್ತು, ಇಷ್ಟೇ ಎಷ್ಟು ಪೌಡ್ರ್ ಆಯ್ತಲ್ಲ ಅಂಥೇಳಿ. ನೋಡುವಾಗ ಎಷ್ಟು ದೊಡ್ಡ ಎಷ್ಟೊಂದಿತ್ತು, ಇವಾಗ ನೋಡಿದ್ರೆ ಎಷ್ಟೇ ಎಷ್ಟಾಗಿದೆ ಅಂತೇಳಿ. ನೋಡೋಣ, ಯೂಸ್ ಮಾಡಿದಾಗ ನಾನು ಖಂಡಿತ ನಿಮಗೆ ತೋರಿಸ್ತೀನಿ. ಓಕೆ, ಅದಾದಮೇಲೆ ಇನ್ನು ಮತ್ತೆ ನಾನು ವೀಡಿಯೋ ಮಾಡಿಲ್ಲ. ಸಾಯಂಕಾಲ ಇದು ಇದೇ ಥರದೊಂದು ಬೆಕ್ಕಿದೆ ಅಂತ ಹೇಳ್ತಾ ಇರ್ತೀನಿ, ದೊಡ್ಡ ಬೆಕ್ಕು. ಅದು ನಾಮನೇ, ಯಾವಾಗಲೂ ನಾಮ ಇರುತ್ತೆ. ಆ ಬೆಕ್ಕು ಬಂದು ಇದನ್ನು ಕಚ್ಚಿರುವಂಥದ್ದು. ಅದಕ್ಕೆ ಇದು ಓಡಿ ಬಂದು ಮನೆಗೆ ಓಡಿ ಬಂದುಬಿಡ್ತು. ನಾನು ಓಡೋಗಿ ಹೊರಗಡೆ ನೋಡುವಾಗ ಅದಿರಲಿಲ್ಲ, ಹೊರ್ಟೋಗ್ಬಿಡ್ತು. ಆಮೇಲೆ ಕೌಶಿ ಅದನ್ನು ಪಕ್ಕದಲ್ಲಿ ಮಲಗಿಸ್ಕೊಂಡಿರೋದು. ನೋಡಿ ಯಾವ ರೀತಿ ಮಲಗಿದಾಳೆ ಸುಂದ್ರಿ. ಖುಷಿಯಾಗುತ್ತೆ ಈ ರೀತಿ ಮಲಗೋದಕ್ಕೆ. ನಮ್ಮ ಪಕ್ಕದಲ್ಲೆಲ್ಲ ಬಂದು ಇದೇ ರೀತಿಯೇ ಮಲ್ಕೊಳ್ತಿರುತ್ತೆ. ಇಲ್ಲಿ ನೋಡಿ, ಮೊನ್ನೆ ಕೌಶಿ ಬ್ರೆಡ್ಡೆಲ್ಲ ತಂದಿದ್ನಲ್ಲ, ಅದು ಫಂಗಸ್ ಆಗಿಬಿಟ್ಟಿದೆ. ಅದಕ್ಕೆ ನಾನು ಇಲ್ಲಿ ಕೆಳಗಡೆಗೆ ಹಾಕಿದ್ದೀನಿ. ಯಾಕೆಂದರೆ ಇಲ್ಲಿ ನೋಡಿ, ನೋಡ್ತಾ ಇರ್ಬೋದು ನೀವು, ಇರುವೆ ಎಲ್ಲ ತಿಂತಾ ಇದೆ. ತೋರಿಸ್ತೀನಿ ನೋಡಿ. ಡಸ್ಟ್ಬಿನ್ಗೆ ಹಾಕಲ್ಲ, ಈ ಥರದ್ದೇನೇ ಇದ್ರೂ ಸ್ವೀಟ್ ಇರ್ಬೋದು, ಮತ್ತೇನಾದರೂ ಕಾಳುಗಳು ಆ ಥರದ್ದು ಏನಾದ್ರು ಇದ್ದರೆ ಈ ಥರ ಇಲ್ಲಿ ಹಾಕಿದ್ರೆ ನೋಡಿ, ಇದ್ರಲ್ಲಿ ನೋಡಿ ಎಷ್ಟೊಂದು ಇರುವೆ ಇದೆ ನೋಡಿ. ಫಂಗಸ್ ಆಗಿದೆ ಅಂತ ಹೇಳಿದ್ನಲ್ಲ, ಒಂಥರ ಬೂಸ್ಟ್ ಬಂದಿದೆ ಅಂತ ಹೇಳ್ತೀವಿ ನೋಡಿ, ಆ ಥರ. ಮತ್ತು ಅಲ್ಲೊಂದು ಬ್ರೆಡ್ ನೋಡಿ, ತೋರಿಸ್ತೀನಿ ಒಂದು ನಿಮಿಷ. ಇಲ್ಲಿ ನೋಡಿ, ಇದ್ರಲ್ಲಿ ನೋಡಿ ಎಷ್ಟು ತಿಂದ್ಬಿಟ್ಟಿದೆ. ಈ ಪೌಡ್ರ್ ಥರ ಮಾಡಿದೆ ನೋಡಿ, ಅದೆಲ್ಲ ತಿಂದು ಉದುರಿರುವಂಥದ್ದು. ಎಷ್ಟು ಇರುವೆಗಳು ನೋಡಿ ತಿನ್ನುತ್ತೆ. ಇಲ್ಲೆಲ್ಲ ಅಷ್ಟೊಂದು ತಿಂದಿಲ್ಲ. ಹಾಗೆ ಡೈಲಿ ಇಲ್ಲೇ ಇರುತ್ತೆ. ಅಂದರೆ ಡೈಲಿ ಅಂದರೆ ಇದು ಖಾಲಿ ಆಗೋ ತನಕ ಇಲ್ಲೇ ಬಿದ್ದಿರುತ್ತೆ, ಅದೇ ತಿಂದು ಖಾಲಿ ಮಾಡುವಂಥದ್ದು.
ಇಲ್ಲಿ ಹಾಕ್ಬಿಟ್ರೆ ಈಗ ತಿನ್ನುತ್ತೆ. ಮಳೆ ಬೀಳಬಾರ್ದಷ್ಟೇ, ಬಿದ್ದರೆ ಸ್ವಲ್ಪ ಹಾಳಾಗ್ಬಿಡುತ್ತೆ. ಬಿದ್ದಿಲ್ಲ ಅಂದರೆ ನೀಟಾಗಿ ಎಲ್ಲ ತಿನ್ಕೊಳ್ಳುತ್ತೆ ನೋಡಿ. ಇದು ಒಂದು ಕಾಲು ಭಾಗದಷ್ಟು ತಿಂದೇ ಬಿಟ್ಟಿದೆ. ಹಾಗೆ ಇಲ್ಲಿ ನೋಡಿ, ಇದರಲ್ಲಿ ಒಂದು ಓಲೆ ಮಾಡಿಬಿಟ್ಟಿದೆ. ನಿಮಗೆ ಕಾಣಿಸ್ತಿದ್ಯಾ? ಇದು ಕಾಣಿಸ್ತಿರೋದು ಹೋಲ್ ಮಾಡಿರುವಂಥದ್ದು. ಅದು ತಿಂದು ಖಾಲಿ ಮಾಡುತ್ತೆ ಆ ಥರ. ಏನಾದ್ರು ಜೋರಾಗಿ ನಗ್ತಿದ್ಯಾ?
ನಾವು ರೀಲ್ಸ್ ಮಾಡ್ತಿದ್ದೀವಿ. ರೀಲ್ಸ್.
ಹಿಂಗೆ ಯಾಕಂದ್ ನಗ್ತಿದ್ರೆ ಹುಚ್ಚು ಅಂತಾರೆ ಅಷ್ಟೇ ಅಲ್ಲ.
ಹೊಸಿ ಎಲ್ಲ ಕಾಮಿಡಿಗಳು ಎಲ್ಲ ವಾಯ್ಸ್ ವಾಯ್ಸ್ ಕುಣಿಸ್ಬಿಡ್ತಾರೆ. ಕೋತಿಗೂ ಹಸಿ ನಾಯಿಗೆ ಎಲ್ಲ. ಯಾರ ಮುಟ್ಬಿಟ್ರೆ ಯಾಕೆ ಹಿಂಗ್ ಮುಟ್ಟಿದೆ, ಹಂಗೆ ಹಿಂಗೆ ಅಂತ ಬಯಸ್ತಾರೆ.
ಅದಕ್ಕೆ ಅಲ್ಬಿಡ್ತೀನಿ ನಾನು. ಕೌಶಿ ಅಲ್ಲಿ ನಗ್ತಾ ಇದ್ವಿ, ಯಾಕೆ ಹಿಂಗೆ ನಗ್ತಿದ್ದಾನು ಅಂತ. ಚಳಿಯಪ್ಪು, ಚಳಿ ಚಳಿ. ಚಳಿಗೆ ಸ್ವೆಟ್ರ್ ಹಾಕೋಬಾರ್ದು ಅಂತ ಅಂದ್ಕೊಂಡಿರ್ತೀನಿ.
ನಾನು ಸ್ವೆಟರ್ ಹಾಕ್ತೀನಿ ಆಂಟಿ, ಹೋಗಿದ್ರು ಅಷ್ಟೇ, ಎಲ್ಲಿದ್ರು ಅಷ್ಟೇ.
ಅಲ್ಲ, ಹಾಕೋಬಾರ್ದು ಬೇಡ, ಹಂಗೆ ಮೇಂಟೈನ್ ಮಾಡಬೇಕು ಅಂತ ಅನಿಸುತ್ತೆ. ಆದರೆ ಆಗಲ್ಲ.
ಆಗಲ್ಲ.
ಹೊರಗಡೆ ತಡೆ ಒಂದೆರಡು ನಿಮಿಷ ಡೋರ್ ತೆಗಿತಾ ಇದ್ದಂಗೆ ಫುಲ್ಲು ಚಳಿ ಚಳಿ ಅಂತ ಅನಿಸ್ಬಿಡುತ್ತೆ. ನೆಕ್ಸ್ಟ್ ಬಂದು ಇದು ಬಂದು ಸಂಜೆ ಅವನು ರೀಲ್ಸ್ ನೋಡ್ಕೊಂಡು ನಗ್ತಾ ಇದ್ನ. ಯಾಕೆ ಅವನು ಹಿಂಗೆ ನಗ್ತಿದ್ದಾನೆ ಅಂತೇಳಿ ಬಂದು ನೋಡಿದ್ರೆ ರೀಲ್ಸ್ ನೋಡ್ಕೊಂಡು ನಗ್ತಾ ಇರುವಂಥದ್ದು. ಹಾಗೆ ಸಂಜೆ ಆಗಿತ್ತಲ್ಲ, ಆಮೇಲೆ ಫಿಶ್ ಎಲ್ಲ ಫ್ರೈ ಮಾಡ್ಕೊಳ್ಳೋಣ ಅಂತೇಳಿ ಕಿಚನಿಗೆ ಬಂದಿದ್ದೀನಿ. ಫಿಶ್ನ ನಾನು ಭಾನುವಾರ ಫ್ರೈ ಮಾಡಬೇಕಿತ್ತು. ಭಾನುವಾರ ಅಂದರೆ ಶನಿವಾರ, ಸಾರಿ, ಶನಿವಾರ ಫ್ರೈ ಮಾಡಬೇಕಿತ್ತು. ಶನಿವಾರ ಬಂದು ನನ್ನ ಮೈನನ ಮನೆಗೆ ಹೋಗಿದ್ನಲ್ಲ, ಅದಕ್ಕೆ ಫ್ರೈ ಮಾಡೋಕ್ಕಾಗಿಲ್ಲ. ಅದಕ್ಕೆ ನಾನು ಇದನ್ನು ಮಂಗಳವಾರ ಫ್ರೈ ಮಾಡಿ ಕೊಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.